ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ರಾಜ್ಕುಮಾರ್ ಅವರ 95ನೇ ಜನ್ಮದಿನದ ಸವಿನೆನಪಿಗಾಗಿ ಸನಾದಿ ಅಪ್ಪಣ್ಣ ಚಿತ್ರದಲ್ಲಿ ರಾಜ್ಕುಮಾರ್ ಹಾಗೂ ಶ್ರೀಮತಿ ಎಸ್ ಜಾನಕಿಯವರು ಹಾಡಿರುವ ಒಂದು ಡ್ಯೂಯೆಟ್ ಸಾಂಗನ್ನು ಹಾಡ್ತಾ ಇದ್ದೀನಿ. ರಾಗ ಅನುರಾಗ ಶುಭಯೋಗ ಸೇರಿದೆ, ರಾಗ ಅನುರಾಗ ಶುಭಯೋಗ ಸೇರಿದೆ, ತಂದ ಅನುಬಂಧ ಆನಂದ ತಂದಿದೆ, ತಂದ ಅನುಬಂಧ ಆನಂದ ತಂದಿದೆ. ರಾಗ ರಾಗ ಅನುರಾಗ ಶುಭಯೋಗ ಸೇರಿದೆ. ರಾಗ ತಾಳ ಮಿಲನ ಸಂಗೀತವಾಗಿದೆ, ಆ ನಾದಲಾಸ್ಯ ಮಿಲನ ಹೊಸ ಭಾವ ಮೂಡಿದೆ, ಹೊಸ ಗೀತೆ ಹಾಡಿದೆ. ಹೂವು ಗಂಧದಂತೆ ನಮ್ಮ ಜೀವ ಜೀವ ಸೇರಿ ಉಯ್ಯಾಲೆ ಆಡಿದೆ. ರಾಗ ಅನುರಾಗ.
ಹೃದಯ ವೀಣೆ ಮೀಟಿ ಹೊಸ ತಾಳ ನುಡಿಸಿದೆ. ಆ ಗಾನ ಗಂಗೆಯಲ್ಲಿ ತೇಲಾಡಿದಂತಿದೆ, ಸುರಲೋಕ ಕಂಡಿದೆ. ಗಂಗೆ ಶಿವನ ವರಿಸಿ ಶಿರವೇರಿದಂತೆ ನನ್ನ ಬಾಳಿಂದು ಆಗಿದೆ. ರಾಗ ಅನುರಾಗ. ಬಾಳ ನದಿಯು ಇಂದು ಹೊಸ ಹಾದಿ ಹಿಡಿದಿದೆ. ಪ್ರಣಯವೆಂಬ ವನವ ಹಾಯಾಗಿ ಬಳಸಿದೆ. ಆ ಪ್ರಣಯವೆಂಬ ವನವ ಹಾಯಾಗಿ ಬಳಸಿದೆ, ಉಲ್ಲಾಸ ಕಂಡಿದೆ. ಹರುಷವೆಂಬ ಕಡಲ ಅಲೆ ಅಲೆಯು ತೇಲಿ ಬಂದು ಈ ನದಿಯ ಸೇರಿದೆ. ರಾಗ ರಾಗ ಅನುರಾಗ ಶುಭಯೋಗ ಸೇರಿದೆ. ತಂದ ಅನುಬಂಧ ಆನಂದ ತಂದಿದೆ ರಾಗ.
ಮತ್ತೊಮ್ಮೆ ಎಲ್ಲರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು.